ಹಾಯ್ ಎಲ್ಲರಿಗೂ, ಎಲ್ಲರೂ ಕೂಡ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನ ಶುರು ಮಾಡುವ. ಇವತ್ತಿನ ವಿಡಿಯೋದಲ್ಲಿ ರಾಕ್ಷಸರ ಸರೋವರದ ಬಗ್ಗೆ ತಿಳಿಯೋಣ. ಈ ರಾಕ್ಷಸರ ಸರೋವರಕ್ಕೆ ಹೋದವರು ಮರಳಿ ಬರುವುದೇ ಇಲ್ಲವಂತೆ. ಹಾಗಾದ್ರೆ ಬನ್ನಿ, ಎಲ್ಲಿರುವುದು ಇದು ಮತ್ತು ಇದರ ವಿಶೇಷತೆ ಏನು ಅನ್ನೋದನ್ನ ತಿಳಿಯೋಣ. ಕೈಲಾಸ ಮಾನಸ ಸರೋವರದ ಬಳಿ ಇರುವ ರಾಕ್ಷಸ ಸ್ಥಳ ಸರೋವರವನ್ನ ರಾಕ್ಷಸರ ಸರೋವರ ಅಂತಾನೆ ಕರೆಯಲಾಗುತ್ತೆ. ಮಾನಸ ಸರೋವರವನ್ನ ಎಷ್ಟು ಪವಿತ್ರ ಅಂತ ಪರಿಗಣಿಸಲಾಗುತ್ತದೆಯೋ ಅಷ್ಟೇ ರಾಕ್ಷಸರ ತಳವನ್ನ ಅಪವಿತ್ರ, ನಕಾರಾತ್ಮಕತೆಯ ಸರೋವರ ಅಂತ ಪರಿಗಣಿಸಲಾಗುತ್ತೆ. ರಾಕ್ಷಸರ ಸರೋವರಕ್ಕೆ ನಾವೇಕೆ ಹೋಗ್ಬಾರ್ದು ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ತಿಳಿಯೋಣ. ಕೈಲಾಸ ಪರ್ವತವು ಶಿವನ ವಾಸಸ್ಥಾನವೆಂಬುದು ಹಿಂದೂ ಧರ್ಮೀಯರ ನಂಬಿಕೆ ಆಗಿದೆ. ಹಿಂದೂ ಧರ್ಮಕ್ಕೆ ಸೇರಿದ ಪ್ರತಿಯೊಬ್ಬ ವ್ಯಕ್ತಿಯು ಕೈಲಾಸ ಪರ್ವತಕ್ಕೆ ಯಾತ್ರೆಯನ್ನ ಕೈಗೊಳ್ಳಲು ಬಯಸುತ್ತಾನೆ. ಆತನಿಗೆ ತನ್ನ ಜೀವಿತಾವಧಿಯಲ್ಲಿ ಒಮ್ಮೆಯಾದ್ರೂ ಕೈಲಾಸ ಪರ್ವತ ಯಾತ್ರೆಯನ್ನ ಮಾಡ್ಬೇಕು ಅನ್ನುವಂಥದ ಆಸೆ ಇರುತ್ತೆ. ಕೈಲಾಸ ಪರ್ವತಕ್ಕೆ ಕೇವಲ ಹಿಂದೂಗಳು ಮಾತ್ರವಲ್ಲ, ಜೈನ ಧರ್ಮದವರು, ಬೌದ್ಧ ಧರ್ಮದವರು ಮತ್ತು ಸಿಖ್ ಧರ್ಮದವರು ಕೂಡ ಇಲ್ಲಿ ಭೇಟಿಯನ್ನ ನೀಡ್ತಾರೆ. ಇನ್ನು ಕೈಲಾಸ ಪರ್ವತಕ್ಕೆ ಭೇಟಿ ನೀಡುವ ಯಾತ್ರೆಯನ್ನ ನಾವು ಕೈಲಾಸ ಯಾತ್ರೆ ಅಂತ ಕರೆಯುತ್ತೇವೆ. ಇದನ್ನ ಆಧ್ಯಾತ್ಮಿಕ ಕೇಂದ್ರ ಅಂತ ಕೂಡ ಪರಿಗಣಿಸಲಾಗಿದೆ. ಕೈಲಾಸ ಯಾತ್ರೆಯನ್ನ ಮಾಡಲು ಹೊರಟ ಪ್ರತಿಯೊಬ್ಬರು ಕೈಲಾಸ ಮಾನಸ ಸರೋವರದಲ್ಲಿ ಸ್ನಾನ ಮಾಡುವ ಮೂಲಕ ಪುಣ್ಯವನ್ನ ಗಳಿಸ್ತಾರೆ. ಇದರ ಬಳಿ ಒಂದು ರಾಕ್ಷಸ ಸ್ಥಳ ಎನ್ನುವ ಸ್ಥಳ ಕೂಡ ಇದೆ. ಇಲ್ಲಿಗೆ ಜನರು ಭೇಟಿ ನೀಡುವುದನ್ನ ನಿಯಂತ್ರಿಸಲಾಗುತ್ತೆ. ಇಲ್ಲಿಗೆ ಯಾರನ್ನ ಕೂಡ ಬಿಡುವುದಿಲ್ಲ. ಯಾಕಿರ್ಬೋದು ಎನ್ನುವ ಕುತೂಹಲ ಎಲ್ಲರಿಗೂ ಕೂಡ ಇದ್ದೇ ಇರುತ್ತೆ. ಹಾಗಾದ್ರೆ ಬನ್ನಿ, ಏನಿದ್ರ ರಹಸ್ಯ ಅನ್ನುವಂಥದ್ದನ್ನ ತಿಳಿಯೋಣ. ಈ ಸರೋವರವನ್ನ ದೆವ್ವಗಳ ಸರೋವರ ಅಂತ ಕರೆಯೋದಕ್ಕೆ ಇರುವಂತಹ ಕಾರಣ, ರಾಮಾಯಣ ಅವಧಿಯಲ್ಲಿ ರಾಕ್ಷಸ ರಾಜ ರಾವಣನು ಮಾನಸ ಸರೋವರದ ಬಳಿ ಇದ್ದ ಈ ಸರೋವರದಲ್ಲಿ ಸ್ನಾನವನ್ನ ಮಾಡಿ ಅಲ್ಲೇ ಇರುವ ಒಂದು ಸ್ಥಳದಲ್ಲಿ ಶಿವನನ್ನ ಕುರಿತು ತಪಸ್ಸನ್ನ ಮಾಡಿದ್ದನು. ಈ ಕಾರಣಕ್ಕಾಗಿ ಇದನ್ನ ರಾಕ್ಷಸ ಸ್ಥಳವೆಂದು ಕರೆಯಲಾಗುತ್ತೆ. ಕೈಲಾಸ ಪರ್ವತದ ಬಳಿ ಇರುವ ಈ ರಾಕ್ಷಸ ಸ್ಥಳವನ್ನ ಜನರು ದೆವ್ವದ ಸರೋವರವೆಂತ ಕೂಡ ಕರೀತಾರೆ. ಈ ಸರೋವರವು ಅರ್ಧ ಚಂದ್ರಾಕಾರದಲ್ಲಿದ್ದು ಇಲ್ಲಿಗೆ ಬೌದ್ಧರು ಈ ಸರೋವರವನ್ನ ಕತ್ತಲೆಯ ಸಂಕೇತ ಅಂತ ಕೂಡ ಕರೀತಾರೆ. ಈ ರಾಕ್ಷಸ ಸ್ಥಳಕ್ಕೆ ಸಂಬಂಧಿಸಿದಂತೆ ಇನ್ನೂ ಸಾಕಷ್ಟು ಪೌರಾಣಿಕ ಕಥೆಗಳು ಇವೆ. ಇಲ್ಲಿ ಮುಖ್ಯವಾಗಿ ಟಿಬೆಟ್ ಮತ್ತು ಬೌದ್ಧ ಧರ್ಮದ ಜನರು ಈ ಸ್ಥಳಕ್ಕೆ, ಅಂದ್ರೆ ಈ ಸರೋವರದ ಬಳಿ ಹೋಗುವುದಿಲ್ಲ. ಇದಕ್ಕೆ ಇರುವ ಕಾರಣ, ರಾವಣನು ಶಿವನನ್ನ ಭೇಟಿಯಾಗ್ಲೆಂದು ಕೈಲಾಸ ಪರ್ವತಕ್ಕೆ ಬರುವ ಮುನ್ನ ಅವನು ಈ ಸರೋವರದಲ್ಲಿ, ಅಂದರೆ ರಾಕ್ಷಸ ತಳ ಸರೋವರದಲ್ಲಿ ಸ್ನಾನ ಮಾಡಿ ತಪಸ್ಸನ್ನ ಮಾಡಿರುವುದರಿಂದ ಅಲ್ಲಿ ರಾಕ್ಷಸ ಶಕ್ತಿಗಳು ಅಟ್ಟಹಾಸ ಮಾಡುತ್ತಿದೆ ಅನ್ನುವಂಥದ್ದು ಈಗಿನ ನಂಬಿಕೆ. ಅಂದಿನಿಂದ ಈ ಸರೋವರದಲ್ಲಿ ಯಾವ ವ್ಯಕ್ತಿಯಾದ್ರೂ ಸ್ನಾನ ಮಾಡಿದ್ರೆ ಅವನು ರಾಕ್ಷಸ ಗುಣಗಳ ಮತ್ತು ನಕಾರಾತ್ಮಕ ಶಕ್ತಿಗಳ ಅನುಭವವನ್ನ ಪಡೆದುಕೊಳ್ಳುತ್ತಾನೆ. ಟಿಬೆಟ್ ಮತ್ತು ಬೌದ್ಧ ಧರ್ಮದ ಜನರು ಈ ಸರೋವರನ್ನ ಶಾಪಗ್ರಸ್ತಗೊಂಡಿರುವ ಸರೋವರ ಅಂತಾನೆ ಕರೀತಾರೆ ಮತ್ತು ಇದನ್ನ ಕಪ್ಪು ಸರೋವರ ಅಂತ ಕರೀತಾರೆ. ಈ ಸರೋವರದ ತುಂಬೆಲ್ಲ ವಿಷವೇ ತುಂಬಿಕೊಂಡಿದೆ ಎಂಬುದು ಅವರ ನಂಬಿಕೆ. ಇನ್ನು ಈ ಸರೋವರದ ಬಗ್ಗೆ ವಿಜ್ಞಾನಿಗಳು ಎಷ್ಟೇ ಅಧ್ಯಯನ ಮಾಡಿದ್ರೂ ಕೂಡ ಅದರ ಕೆಲವೊಂದು ರಹಸ್ಯಗಳ ಬಗ್ಗೆ ಅವರಿಗೆ ಇಂದು ಕೂಡ ತಿಳಿದುಕೊಳ್ಳಲು ಸಾಧ್ಯವಾಗಿಲ್ಲ. ಇನ್ನು ಟಿಬೆಟ್ ಜನರು ಈ ಸರೋವರದಲ್ಲಿ ವಿಷಕಾರಿ ಅಂಶಗಳಿವೆ, ರಾಕ್ಷಸರ ಅಂಶವಿದೆ ಎಂದು ಇದರ ಹತ್ತಿರ ಕೂಡ ಸುಳಿಯುವುದಿಲ್ಲ. ಇನ್ನು ಈ ರಾಕ್ಷಸ ಸ್ಥಳಗಳಲ್ಲಿ ನಾವು ಇವುಗಳನ್ನ ನೋಡಲು ಸಾಧ್ಯವೇ ಇಲ್ಲ. ಸರೋವರ ಅಂತ ಹೇಳಿದ್ಮೇಲೆ ಅದರ ಬಳಿ ಜನ, ಪ್ರಾಣಿ, ಪಕ್ಷಿಗಳು ಹೋಗುವುದು ಹಾಗೂ ಗಿಡ ಮರಗಳು ಇರುವುದು ಸರ್ವೇ ಸಾಮಾನ್ಯವಾದ ವಿಷಯ. ಆದ್ರೆ ರಾಕ್ಷಸ ತಳ ಸರೋವರದ ಬಳಿ ನಾವು ಇವುಗಳನ್ನ ಯಾವುದನ್ನ ಕೂಡ ನೋಡಲು ಸಾಧ್ಯವಿಲ್ಲ. ಮಾನಸ ಸರೋವರಕ್ಕೂ ಈ ರಾಕ್ಷಸ ಸ್ಥಳಕ್ಕೂ ತುಂಬಾನೇ ವ್ಯತ್ಯಾಸವಿದೆ. ಮಾನಸ ಸರೋವರದ ಬಳಿ ನಾವು ಗಿಡ ಮರಗಳನ್ನ, ಕೆಲವೊಂದು ಜೀವಿಗಳನ್ನ ಗಮನಿಸಬಹುದು. ಆದ್ರೆ ರಾಕ್ಷಸ ಸ್ಥಳದ ಬಳಿ ನಾವು ಯಾವುದೇ ಗಿಡ ಮರಗಳನ್ನ ನೋಡುವುದಕ್ಕೂ ಸಾಧ್ಯವಿಲ್ಲ. ಇಲ್ಲಿ ಮೀನುಗಳಾಗಲಿ ಅಥವಾ ಇನ್ನಾವುದೇ ಜಲಚರ ಜೀವಿಗಳಾಗಲಿ ವಾಸಿಸುವುದಿಲ್ಲ. ಒಂದು ವೇಳೆ ನಾವೇ ಈ ಸರೋವರಕ್ಕೆ ಜಲಚರಗಳನ್ನ ತಂದು ಬಿಟ್ಟರೂ ಅದು ಸತ್ತು ಹೋಗುತ್ತೆ. ಈ ಸರೋವರದ ನೀರನ್ನ ಕೂಡ ಯಾರೂ ಕುಡಿಯುವುದಿಲ್ಲ. ಇನ್ನು ರಾಕ್ಷಸ ಸ್ಥಳದಲ್ಲಿ ಯಾರಾದ್ರೂ ಸ್ನಾನ ಮಾಡಿದ್ರೆ ಅವರು ಗಂಭೀರ ಕಾಯಿಲೆಗೆ ಗುರಿಯಾಗುತ್ತಾರೆ ಅನ್ನುವಂಥದ್ದು ನಂಬಿಕೆ, ಅಥವಾ ಸಾವಿಗೆ ಶರಣಾಗುತ್ತಾರೆ ಅನ್ನುವಂಥದ್ದು ನಂಬಿಕೆ. ಇನ್ನು ಹೆಚ್ಚಿನದಾಗಿ ಈ ಸರೋವರವನ್ನ ಅಶುದ್ಧವಾದ ಸರೋವರ ಅಂತಾನೆ ಪರಿಗಣಿಸಲಾಗಿದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ರಾಕ್ಷಸ ಸ್ಥಳದಲ್ಲಿ ರಾಕ್ಷಸರು ವಾಸವಾಗಿದ್ದಾರೆ. ಈ ಸರೋವರದ ಬಳಿ ಭೇಟಿ ನೀಡಿದ ಪ್ರತಿಯೊಬ್ಬ ವ್ಯಕ್ತಿಯು ತನಗಾದ ನಕಾರಾತ್ಮಕ ಅನುಭವಗಳನ್ನ ಹಂಚಿಕೊಂಡಿದ್ದಾರೆ. ಇದು ಕೇವಲ ಹಿಂದೂ ಧರ್ಮದಲ್ಲಿ ಮಾತ್ರವಲ್ಲ, ಇನ್ನಿತರ ಧರ್ಮಗಳಲ್ಲೂ ಇದನ್ನ ರಾಕ್ಷಸ ಸ್ಥಳವನ್ನ ಅಶುದ್ಧತೆ, ನಕಾರಾತ್ಮಕತೆ ಮತ್ತು ಕತ್ತಲೆಯ ಸಂಕೇತ ಅಂತಾನೆ ಪರಿಗಣಿಸಲಾಗಿದೆ. ಈ ಅಶುದ್ಧವಾದ ಸರೋವರವು ರಾಕ್ಷಸ ರಾಜ ರಾವಣನೊಂದಿಗೆ ಮತ್ತು ಚಂದ್ರನೊಂದಿಗೆ ಸಂಬಂಧವನ್ನ ಹೊಂದಿದೆ ಅಂತ ಕೂಡ ಹೇಳಲಾಗುತ್ತೆ. ಕೈಲಾಸ ಪರ್ವತದ ಬಳಿ ಇರುವ ಮಾನಸ ಸರೋವರ ಎಷ್ಟು ಪವಿತ್ರತೆ, ಧಾರ್ಮಿಕ ಮಹತ್ವವನ್ನ ಹೊಂದಿದೆಯೇ, ಅದೇ ರೀತಿ ಈ ರಾಕ್ಷಸ ಸ್ಥಳ ಕೂಡ ಅಷ್ಟೇ ಕೆಟ್ಟ ಮತ್ತು ಅಶುದ್ಧ ಎಂಬ ಸರೋವರ ಎನಿಸಿಕೊಂಡಿದೆ. ಇನ್ನು ಚೀನಾ ಸರ್ಕಾರ ಈ ಸರೋವರಕ್ಕೆ ಹೋಗದಂತೆ ತಡೆಯನ್ನ ಕೂಡ ವಿಧಿಸಿದೆ.